ನಮಸ್ಕಾರ, Gautami news Karnataka. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಬಸವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ 14ನೇ ವಾರ್ಷಿಕೋತ್ಸವ ಸಮಾರಂಭ ಅದ್ಧೂರಿಯಾಗಿ ಜರುಗಿತು. ಸತ್ಯಜಿತ್ ಪಾಟೀಲ್, ಈರಣ್ಣ ಪಟ್ಟಣಶೆಟ್ಟಿ, ಅನೇಕ ಮುಖಂಡರು ಸೇರಿಕೊಂಡು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದಂಥ ಸತ್ಯಜಿತ್ ಪಾಟೀಲ್ ಅವರು, ಮಕ್ಕಳಲ್ಲಿ ಸದ್ಗುಣ ಬೆಳೆಸಿದರೆ ಮುಂದೆ ಉತ್ತಮ ವ್ಯಕ್ತಿಗಳಾಗುತ್ತಾರೆ ಅಂತ ಹೇಳಿದರು. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಮಯದಲ್ಲಿ ಶಾಲೆಯ ಅಧ್ಯಕ್ಷರಾದ ಅನಿಲ್ ಅಗರ್ವಾಲ್ ಮತ್ತು ಈರಣ್ಯ ಪಟ್ಟಣಶೆಟ್ಟಿ, ಶಿವನಗೌಡ ಬಿರಾದಾರ್, ಎಂಜಿ ಆದಿಗೊಂಡ, ಎಸ್ಎಸ್ ಝಳಕಿ, ಬಲ್ಲಪ್ಪ ನಂದಗಾವಿ, ರೋಹಿಣಿ ರೋಣದ, ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಊರಿನ ಮುಖಂಡರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ನಮ್ಮ ನಡೆ ಸತ್ಯದ ಕಡೆ.
ಈ ಸಂದರ್ಭದಲ್ಲಿ ಹೇಳಲು ನಾನು ಇಷ್ಟಪಡ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ತಟ್ಟುವುದರ ಮುಖಾಂತರ ಮತ್ತೊಮ್ಮೆ ಆ ವಿದ್ಯಾರ್ಥಿಗಳಿಗೆ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸೋಣ.
ಯಾವ ರೀತಿ ಮಕ್ಕಳನ್ನು ಕೇವಲ ಮಕ್ಕಳಾಗಷ್ಟೇ ಅಲ್ಲ, ಒಂದು ಸಸಿ ರೂಪದಲ್ಲಿ ಕಂಡು ಅವರಲ್ಲಿ ಉತ್ತಮ ಗುಣಗಳನ್ನು ಮೂಡಿಸಿ ಬೆಳಕಿನ ರೂಪದಲ್ಲಿ, ನೀರಿನ ರೂಪದಲ್ಲಿ ಶಿಕ್ಷಕರು ಏನವರಿಗೆ ಬೆಳೆಸ್ತಾರೆ, ಮುಂದವರು ಹೆಮ್ಮರವಾಗಿ ನಿಂತು ಜಗತ್ತಿಗೆ ಆಶ್ರಯ, ನೆರಳಾಗಿ ಮತ್ತು ಒಳ್ಳೆಯ ಫಲ ಕೊಡುವಂಥ ವ್ಯಕ್ತಿಗಳಾಗಿ ಹೊರಹೊಮ್ಮಿ ಬರ್ಲಿಕ್ಕತ್ತಾರ. ನಾವು ಕೇವಲ ಮಕ್ಕಳಲ್ಲಿ ಅಕಾಡೆಮಿಕ್ಸ್ ಅಂದ್ರೆ ಒಳ್ಳೆ ಸಂಖ್ಯೆಗಳನ್ನು, ಪರೀಕ್ಷೆಗಳಲ್ಲಿ ಒಳ್ಳೆಯ ಸಂಖ್ಯೆಗಳನ್ನು ತಗೋಬೇಕು ಅನ್ನುವಂಥ ಒಂದು ಆಸೆ ಹೊಂದ್ಕೊಂಡು ಇಟ್ಟಿರಬಾರ್ದು. ಈಗಾಗಲೇ ನೀವು ನೋಡಿದ್ರಿ, ಕಲ್ಚರಲ್ಲಿನೂ ಕೂಡ ಎಷ್ಟು ಉತ್ತಮವಾಗಿ ಸಂಗೀತ ಪ್ರದರ್ಶನವನ್ನು ಮಾಡಿದರು. ಬಹುತೇಕ ಸ್ಪೋರ್ಟ್ಸಲ್ಲೂ ಕೂಡ ಉತ್ತಮವಾದಂಥ ಸಾಧನೆಗಳನ್ನು ಇಲ್ಲಿಯ ವಿದ್ಯಾರ್ಥಿಗಳು ಮಾಡಿ ತೋರಿಸಿದ್ದಾರೆ. ಹೀಗಾಗಿ we should aim that all our children are holistically developed, whether it may be academics, whether it may be sports, whether it may be cultural activities. ಒಂದು ಭಾಳ ಚಂದ ಕಥೆ ಐತಿ.
ನಾನು ಒಂದು ಸಪೋರ್ಟನ್ನು ಕೊಟ್ಟಂಗಾಯ್ತು. ಯಾಕೆಂದ್ರೆ ಮಾಡುವ ವ್ಯಕ್ತಿ ಬಂದಾಗ ಅವ್ರ ಜೊತೆ ನಾವು ಕೈಗೂಡಿಸಿದ್ರೆ ಆ ಶಾಲೆ ಪ್ರಾರಂಭ ಆಗ್ತದೆ ಅಂತ ಒಂದು ವಿಚಾರ ಇಟ್ಕೊಂಡಾಗ ಅವತ್ತಿನ ದಿವಸ ಅವರು ಈ ಶಾಲೆಯನ್ನು ಪ್ರಾರಂಭ ಮಾಡಿದರು.
ಶಾಲೆಯನ್ನು ಪ್ರಾರಂಭ ಮಾಡಿ ಅವತ್ತಿನ ದಿವಸ ಲೋಕಲ್ ಕಮಿಟಿ ಮಾಡಿದರೆ ಇದು ಒಂದು ಶಾಲೆ ಒಳ್ಳೆಯ ರೀತಿಯಿಂದ ನಡೀತು ಬರ್ತೈತೆ ಅನ್ನೋಂಥ ಒಂದು ವಿಚಾರ ಹಂಚ್ಕೊಂಡಾಗ, ಯಾವ ವಿಚಾರದಲ್ಲಿ ತಾವು ತಮ್ಮದೇ ಆದಂಥ ಒಂದು ಹಿರಿಯರನ್ನಾಗಲಿ, ಎಜುಕೇಷನ್ ಇದ್ದಂಥ ಹಿರಿಯರನ್ನ, ಆಮೇಲೆ ರಾಜಕೀಯವ್ರನ್ನ ತೆಗೆದುಕೊಂಡ್ರೆ ಇದಕ್ಕೊಂದು ಸಹಕಾರ ಆಗ್ತದನ್ನಂಥ ಒಂದು ವಿಚಾರನ ಇಟ್ಕೊಂಡು ಅವತ್ತು ನಮ್ಮ ಚಿರಂಜೀವಿಯಾದ ಶಿವಾನಂದ ಕಲ್ಲೂರವ್ರನ್ನ ಅಧ್ಯಕ್ಷರನ್ನು ಮಾಡಿದಾಗ, ನಾವು ಅದರಲ್ಲಿ ಸಹ ಸದಸ್ಯರಾಗಿ ಕೆಲಸವನ್ನು ಮಾಡಿದಾಗ ಆ ಶಾಲೆ ಪ್ರಾರಂಭ ಆಯಿತು.
It's Aishwarya Medar, standing second table topper in CBSE board, 2 percentage.